ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ ಕಣ ಕಣದಲ್ಲೂ ಇದೆ ಅಂತಕ್ಕಂಥದ್ದನ್ನು ನಾವು ಇವತ್ತು ತಿಳ್ಕೊಬೇಕಾಗುತ್ತೆ. ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ, ಅವನು ಬಡವ ಇರ್ಬೋದು, ಬಲ್ಲಿದ ಇರ್ಬೋದು, ಶ್ರೀಮಂತ ಇರ್ಬೋದು ಮತ್ತು ಮೇಲ್ಜಾತಿ ಇರ್ಬೋದು, ಕೆಳಜಾತಿ ಇರ್ಬೋದು, ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅವರ ಹೋರಾಟದ ಪ್ರತಿಫಲದ ಫಲಾನುಭವಿಗಳು ಅಂತ ನಾವು ತಿಳ್ಕೊಬೇಕಾಗುತ್ತೆ. ಈ ಅವರ ಋಣ ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಯ ಮೇಲೆ ಇದೆ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬರವರು ಅವ್ರು ಇಲ್ದಿದ್ರು ಕೂಡ ಅವರ ಸಂವಿಧಾನ, ಅವರ ವಿಚಾರಧಾರೆಗಳು, ವಿಚಾರವಾದಗಳು ಇವತ್ತು ಜನರಲ್ಲಿ ಜೀವಂತವಾಗಿದೆ. ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಭ್ರಮೆ ಅವ್ರದ್ದು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಬಾಬಾ ಸಾಹೇಬರವರು ಎಲ್ಲ ವರ್ಗದ ಜನರಿಗೂ ಕೂಡ, ವಿಶೇಷವಾಗಿ ಮಹಿಳೆಯರಿಗೆ ಅವರು ಅನೇಕ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಮಹಿಳೆಯರ ಬಗ್ಗೆ ಇವತ್ತು ಯಾವ ಧರ್ಮಗಳು ಕೂಡ ಯೋಚನೆ ಮಾಡಿರಲಿಲ್ಲ. ಸ್ವತಂತ್ರ ಪೂರ್ವದ, ಸಂವಿಧಾನ ಪೂರ್ವದ ದಿನಗಳನ್ನು ನಾವು ಚರಿತ್ರೆಯನ್ನು ತೆಗೆದಾಗ ಮಹಿಳೆಯರನ್ನ ಕೇವಲ ನಾಲ್ಕು ಗೋಡೆಗಳಲ್ಲಿ ಅವರನ್ನ ಭೋಗದ ವಸ್ತುವಾಗಿ ಪರಿಗಣಿಸ್ತಿದ್ರು ನಮ್ಮ ಧರ್ಮಗಳು. ಅಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಈ ದೇಶದಲ್ಲಿ, ಈ ಧರ್ಮದಲ್ಲಿ ಅನ್ಯಾಯ ಆಗ್ತದೆ ಅಂತ ಹೇಳಿ ಪ್ರಪ್ರಥಮ ಬಾರಿಗೆ ಕಾನೂನು ಮಂತ್ರಿಯಾಗಿದ್ದಾಗ ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕು ನನ್ನಿಂದ ಅಂತ ಹೇಳಿ ಅವರು ಹಿಂದೂ ಕೋಡ್ ಬಿಲ್ಲನ್ನು ಜಾರಿಗೆ ತರಬೇಕು ಅಂತ ಹೇಳಿ ಮಂಡನೆ ಮಾಡಿದಾಗ ಮನುವಾದಿಗಳು, ಎಲ್ಲ ಪಕ್ಷದ ಮನುವಾದಿಗಳು ಆ ಒಂದು ಮಸೂದೆಯನ್ನು ತಿರಸ್ಕೃತ ಮಾಡ್ತಾರೆ. ಅವಾಗ ತುಂಬ ನೋವಿನಿಂದ, ಸಂಕಟದಿಂದ ಅವರು ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಯಾವ ನಮ್ಮ ಹೆಣ್ಣು ಮಕ್ಕಳಿಗೆ ನಾನು ನ್ಯಾಯ ಕೊಡಿಸೋದಕ್ಕೆ ಈ ದೇಶದಲ್ಲಿ ಆಗಲಿಲ್ವೋ ಅಂಥ ಸ್ಥಾನದಲ್ಲಿ ನಾನು ಇರೋದಿಲ್ಲ ಅಂತ ಹೇಳಿ ನೋವಿನಿಂದ ರಾಜೀನಾಮೆಯನ್ನು ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಎಲ್ಲ ಮಹಿಳೆಯರು ಇವತ್ತೇನು ರಾಜಕಾರಣಿಗಳಿರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಇವತ್ತೇನು ಮಂತ್ರಿಗಳಾಗಿರ್ಬೋದು, ಏನು ಪ್ರತಿಭಾ ಪಾಟೀಲ್ರಂಥವರು ಕೂಡ ರಾಷ್ಟ್ರಪತಿ ಆಗಿದ್ದಾರೆ ಅಂದರೆ ಬಾಬಾ ಸಾಹೇಬರ ಕೊಡುಗೆ ಅಂತಕ್ಕಂಥದ್ದನ್ನು ನಾವು ಯಾವ ವರ್ಗದ ಮಹಿಳೆಯರು ಕೂಡ ಮರಿಬಾರ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ವಿಶೇಷವಾಗಿ ಕಾರ್ಮಿಕರು, ರೈತರು ಮತ್ತು ಎಲ್ಲ ಏನು ನಮ್ಮ ಭಾರತ ದೇಶದ ಸಮಸ್ಯೆಗಳು ಇವತ್ತೇನಿದೆ ಅದು ಬಗೆಹರಿಬೇಕು ಅಂದರೆ ನಮ್ಮ ಈ ಸಂವಿಧಾನ ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಹುಶಃ ನಮಗೆ ಗೊತ್ತಿದೆ, ಇವತ್ತು ದೇಶ ನಡೀತಿರ್ತಕ್ಕಂಥ ಎರಡು ಐಡಿಯಾಲಜಿ ಮೇಲೆ ಅಂತ ಹೇಳ್ತೀನಿ. ಒಂದು ಕ್ರೌರ್ಯ, ಹಿಂಸೆ, ಜಾತೀಯತೆ, ಅಸಮಾನತೆಯಿಂದ ಒಂದು ಜೈ ಶ್ರೀರಾಮ್ ಅಂತಕ್ಕಂಥ ಒಂದು ಸಿದ್ಧಾಂತದ ಅಡಿಯಲ್ಲಿ ಈ ದೇಶ ನಡೀತಾ ಇದೆ. ಇನ್ನೊಂದು ಸಿದ್ಧಾಂತ ಅಂದರೆ ಏನು, ಅಹಿಂಸೆ, ಬುದ್ಧನ ಕರುಣೆ, ಪ್ರೀತಿ, ಸಮಾನತೆಯ ಒಂದು ಭೀಮ್ ಜಿ ಸಿದ್ಧಾಂತದಲ್ಲಿ, ಜೈ ಭೀಮ್ ಸಿದ್ಧಾಂತದಲ್ಲಿ, ಅಂಬೇಡ್ಕರ್ ವಾದದ ಸಿದ್ಧಾಂತದಲ್ಲಿ ದೇಶ ನಡೀತಾ ಇದೆ. ನಮಗೆ ಯಾವ ಸಿದ್ಧಾಂತ ಮುಖ್ಯ ಅಂದರೆ ಎಲ್ಲರೂ ಸಮಾನರು. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಗೌರವದಿಂದ, ಆತ್ಮವಿಶ್ವಾಸದಿಂದ ಮತ್ತು ಒಂದು ಸಂತೋಷ ನೆಮ್ಮದಿಯಿಂದ ಬದುಕಬೇಕಂದ್ರೆ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಅದು ರಕ್ಷಣೆಯನ್ನು ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಆದ್ದರಿಂದ ಜೈ ಸಂವಿಧಾನ, ಜೈ ಭೀಮ್. ನಾವೆಲ್ಲರೂ ಕೂಡ ಅಂಬೇಡ್ಕರ ವಿಚಾರಧಾರೆಯನ್ನು ನಾವು ಅಳವಡಿಸ್ಕೊಂಡಾಗ ಮಾತ್ರ ಅವರ ಒಂದು ಏನು ಇವತ್ತು ನಾವು ಆಚರಣೆ ಮಾಡ್ತಿದ್ದೀವಲ್ಲ, ಅವರಿಗೆ ಒಂದು ಗೌರವವನ್ನು ಕೊಟ್ಟಂತಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೆಯ ಪರಿನಿಬ್ಬಾಣ ದಿನವನ್ನು ನಾವು ಆಚರಣೆ ಮಾಡಿದ್ದೀವಿ. ಇವತ್ತೇ ಅವರು ಜೀವಂತವಾಗಿದ್ದಿದ್ರೆ ಅಥವಾ ಜೀವಂತವಾಗಿ ಅವರು ನಮ್ಮನ್ನು ಇಲ್ಲಿಂದ ತ್ಯಜಿಸಿರ್ತಕ್ಕಂಥದ್ದು 68 ವರ್ಷ ಆಗಿದೆ. ನಮ್ಮ ದೊಡ್ಡವರು ಕನಕಮ್ಮನವ್ರು ಹೇಳಿದಾಗೆ ಇವತ್ತೇ ಅವರು ತತ್ವ ಸಿದ್ಧಾಂತನ ಅಳವಡಿಸ್ಕೊಳ್ಳೋಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕು. ಮತ್ತು ಅವರು ಕೊಟ್ಟಿರ್ತಕ್ಕಂಥ ಈ ದೇಶದ ಒಂದು ಸಂವಿಧಾನ ಇರ್ಬೋದು, ಅವ್ರ ಹೋರಾಟ ಇರ್ಬೋದು, ಅವರ ಚಳುವಳಿಗಳು ಇರ್ಬೋದು, ಅವರೆಲ್ಲ ತ್ಯಾಗ ಮಾಡಿ ಹೋದ ಪ್ರತಿಫಲನ ನಾವು ಅನುಭವಿಸ್ತಿದ್ದೀವಿ. ಅವರು 3 ಡಿಗ್ರಿ ತಗೊಂಡು, PhD ತಗೊಂಡು ಸರ್ಕಾರಿ ನೌಕರಿಗೆ ಹೋದರೆ, ಆ ಸರ್ಕಾರಿ ನೌಕರಿ ಮಾಡೋ ಆಫೀಸಲ್ಲಿ ಒಬ್ಬ ಅಟೆಂಡ್ರು ಇವರಿಗೆ ನೀರು ಸಮೇತ ಕೊಡೋದಿಲ್ಲ, ನೀರು ಕೊಡೋದಿಲ್ಲ ಇವರಿಗೆ. ಅಂಥ ಶೋಷಣೆಯನ್ನು ಅವರು ಅಷ್ಟು ಓದಿದ್ರು ಕೂಡ ಅನುಭವಿಸಿರ್ತಾರೆ. ಅದನ್ನೆಲ್ಲ ಮನಗಂಡು ಅವ್ರು ಏನು ಮಾಡ್ತಾರೆ ಅಂತಂದರೆ, ನಾನು ಓದಿ ನಾನೊಬ್ಬನು ಉದ್ಧಾರ ಆಗಿದ್ದ ಆದರೆ ಈ ಸಮಾಜ ಕಟ್ಟೋಕ್ಕಾಗಲ್ಲ ಅಂಥೇಳಿ ಮತ್ತೆ ಅವರು ಆ ನೌಕರಿಯನ್ನು ತ್ಯಜಿಸಿ ಈ ಜನದ, ಈ ಶೋಷಿತರ ಪರವಾಗಿ ಅವರು ಹಲವಾರು ಚಳುವಳಿಗಳನ್ನು ಮಾಡಿ ಈ ಒಂದು ಸಂವಿಧಾನ ಬರವಣಿಗೆ ಮಾಡೋಂಥ ಒಂದು ಶಕ್ತಿಯನ್ನು ತಂದುಕೊಂಡು ಈ ಇವತ್ತು ಏನು ನಾವು ಶೋಷಿತರು ಇವತ್ತು ನಾವೆಲ್ಲ ಇಲ್ಲೆಲ್ಲ ನಿಂತು ಭಾಷಣ ಮಾಡ್ತೀವಿ ಅಂತ ಹೇಳಂದರೆ ಅವರು ನೀಡಿರ್ತಕ್ಕಂಥ ಒಂದು ಸಂವಿಧಾನದ ಒಂದು ಶಕ್ತಿ ನಮಗೆ ಇದೆ. ಆದ್ದರಿಂದ ಬಿ.ಆರ್. ಅಂಬೇಡ್ಕರ್ ಅವರನ್ನು ಒಂದು ನಾವು ಯಾವತ್ತೂ ಕೂಡ ಮರೆಯೋಕ್ಕೆ ಆಗದೇ ಇರ್ತಕ್ಕಂಥ ಒಂದು ಇದಿದೆ. ಅದರಿಂದ ನಾವೆಲ್ಲ ಪುನಃ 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 ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡೋಣ ಅಂತ ಹೇಳ್ತಾ, ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಈ ದೇಶಕ್ಕೆ ಬ್ರಿಟಿಷರಿಂದ ಹೇಗೆ ಹೋರಾಟದ ಮೂಲಕ ಸ್ವಾತಂತ್ರ್ಯ ಬಂತು ನಮಗೆಲ್ಲರಿಗೂ 1947ರಲ್ಲಿ. ಆದರೆ ಬರೀ ಸ್ವಾತಂತ್ರ್ಯಕ್ಕೆ ನಮ್ಮ ದೇಶದ ಸಮಾಜದ ಕೆಳವರ್ಗದವರಿಗೆ ಸ್ವಾತಂತ್ರ್ಯ ಸಿಗಲಿಲ್ಲ, ಶ್ರಮಜೀವಿಗಳಿಗೆ ಸ್ವಾತಂತ್ರ್ಯ ಸಿಗಲಿಲ್ಲ, ಅತ್ಯಂತ ಬಡವರಿಗೆ ಯಾವ ಸ್ವಾತಂತ್ರ್ಯವೂ ಸಿಗಲಿಲ್ಲ. ಅದೇನಾದರೂ ಸಿಕ್ಕಿದೆ ಅಂತಂದರೆ ಇವತ್ತು ಸ್ವಾಭಿಮಾನದಿಂದ ಇವತ್ತು ಸಮಾಜದಲ್ಲಿ ಬದುಕ್ತಾ ಇದ್ದಾರೆ ಅಂತಂತಂದರೆ ಕಾರಣ ಅದಕ್ಕೆ ಡಾಕ್ಟರ್ BR Ambedkar ಅವರು ರಚನೆ ಮಾಡಿದಂಥ ಒಂದು ಅತ್ಯದ್ಭುತವಾದಂಥ ಸಂವಿಧಾನ ಕಾರಣ. ಆ ಸಂವಿಧಾನದ ತತ್ವಗಳೇ ಸಮಾಜವಾದವನ್ನು ಹೇಳ್ತವೆ, ಜನತಂತ್ರವನ್ನು ಹೇಳ್ತವೆ, ಸಹೋದರತೆಯನ್ನು ಹೇಳುತ್ತೆ. ಅದು BR Ambedkar ಅವರ ಚಿಂತನೆಗೆ ಮತ್ತು ಹೋರಾಟಗಳ ಕಾರಣಕ್ಕಾಗಿ ಅಂತ ಒಂದು ಸಂವಿಧಾನ ನಮಗೆಲ್ಲರಿಗೂ ಸಿಕ್ಕಿದೆ. ಸಾಮಾಜಿಕ ನ್ಯಾಯ ಅನ್ನೋದು ಭಾಳ ದೊಡ್ಡ ಪ್ರತಿಪಾದನೆ ನಮ್ಮ ಸಂವಿಧಾನದಲ್ಲಿ. ಬಹುಶಃ ಇಡೀ ಪ್ರಪಂಚದಲ್ಲಿ ಒಂದು ಪ್ರಜಾಪ್ರಭುತ್ವ ದೇಶಕ್ಕೆ ಬೇಕಾದಂಥ ಅತ್ಯದ್ಭುತವಾದಂಥ ಏನಾದರೂ ಸಂವಿಧಾನ ಆಗಿದ್ದರೆ ಅದು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಮಗೆ ಸಿಕ್ಕಿರೋಂಥ ಸಂವಿಧಾನ ಕಾರಣ. ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕಾಗಿದೆ. ಭಾಳಷ್ಟು ಸನಾತನವಾದಿಗಳು ಇವತ್ತಿಗೂ ಆ ಸಂವಿಧಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಅವರಿಗೆ ಯಾವ ಸಮಾಜದ ಕೆಳಗಡೆ ವರ್ಗದವರಿಗೆ ಸಮಾನತೆ ಕೊಡಬೇಕಾಗಿಲ್ಲ ಸನಾತನವಾದಿಗಳಿಗೆ. ಅವರಿಗೆ ಸ್ವಾಭಿಮಾನ ಬೇಕಾಗಿಲ್ಲ, ಮಹಿಳೆಯರಿಗೆ ಒಂದು ಆತ್ಮಗೌರವ ಬೇಕಾಗಿಲ್ಲ. ಅದನ್ನೆಲ್ಲ ಕೊಟ್ಟಿರೋದು ನಮ್ಮ ಸಂವಿಧಾನ. ಆ ಸಂವಿಧಾನವನ್ನು ನಾವು ನೀವೆಲ್ಲ ಜನಕ್ಕೆ ಇವತ್ತು ಇನ್ನೂ ಅದರ ಬಗ್ಗೆ ಪರಿಚಯ ಮಾಡಬೇಕಾಗಿದೆ. ಆ ಸಂವಿಧಾನ ಉಳಿಸೋದ್ರತ್ತ ನಾವೆಲ್ಲ ಒಂದು ಸಂಕಲ್ಪ ಮಾಡಬೇಕಾಗಿದೆ. ಅದು ಅಂಬೇಡ್ಕರ್ ಅವರ ಪರಿನಿಬ್ಬಾಣದ ದಿವಸ ನಮ್ಮಂಥ ಎಲ್ಲ ರೈತರು, ಕಾರ್ಮಿಕರು, ದುಡಿಯೋ ವರ್ಗ ಮತ್ತೆಲ್ಲ ಚಿಂತಕರು ಸೇರಿ ಇಂಥ ಒಂದು ನೆನಪನ್ನು ಮಾಡಿಕೊಳ್ಳೋದು, ಜನರ ಜೊತೆಗೆ ನಾವು ಅದನ್ನು ಹೇಳ್ಕೊಳ್ಳೋದಿದೆಯಲ್ಲ ಭಾಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಈ ದೇಶದ ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ಕೂಡ ಏನಾದ್ರು ಧ್ವನಿ ಏನಾದ್ರು ಕೊಟ್ಟಿದ್ದಾರೆ, ಧ್ವನಿ ಬಂದಿದೆ, ಸ್ವಾಭಿಮಾನ ಬಂದಿದೆ ಅಂದರೆ ಅದಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಕಾರಣ. ಆದರೆ ಸಂವಿಧಾನ ನಮ್ಮ ರಾಜಕಾರಣಿಗಳಿಗೆಲ್ಲ ನೆನಪಾಗೋದು ಚುನಾವಣೆ ಸಮಯಕ್ಕೆ ಮಾತ್ರ. ಚುನಾವಣೆ ಬಂದಾಗ ಸಂವಿಧಾನ ನೆನಪಾಗುತ್ತೆ, ಸಂವಿಧಾನದ ವಿಚಾರನೂ ನೆನಪಾಗುತ್ತೆ, ಅದನ್ನು ಹೇಳಿ ಓಟ್ ತಗೊಂಡು ಹೋಗ್ತಾರೆ. ಚುನಾವಣೆ ಆಗಿ ಹೋದ ನಂತರ ಮತ್ತೆ ಅದೇ ನಮ್ಮ ಹಳೆಯ ಚಾಳಿಯನ್ನೇ ಮುಂದುವರ್ಸ್ತಾ ಹೋಗ್ತಾ ಇದ್ದಾರೆ.
ಅದಕ್ಕೆ ನಮ್ಮಂಥ ಚಳುವಳಿಗಳು, ಹೋರಾಟಗಾರರು ಒಗ್ಗಟ್ಟಿನಿಂದ ಇಡೀ ದೇಶಾದ್ಯಂತ ಒಂದು ದೊಡ್ಡ ಹೊಸ ಆಂದೋಲನವನ್ನೇ ಪ್ರಾರಂಭ ಮಾಡಬೇಕಾಗಿದೆ. ಸಂವಿಧಾನ ಮತ್ತು ಸಂವಿಧಾನದ ಆಶಯವನ್ನು ಅವರಿಗೆ ನೆನಪು ಮಾಡಿಕೊಡ್ಬೇಕಾಗಿದೆ. ಈಗಾಗಲೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತರು ಹೇಳಿದ ಹಾಗೆ ಏನು ಮನುವಾದಿಗಳು, ಕೋಮುವಾದಿಗಳು, ಜಾತಿವಾದಿಗಳು ಅವ್ರನ್ನೆಲ್ಲ ಮೆಟ್ಟಿ ನಿಲ್ಲಬೇಕಾದ್ರೆ ನಮ್ಮಂಥ ಚಳುವಳಿಗಳು ಇನ್ನೂ ಕೂಡ ಸದೃಢ ಕಟ್ಟಬೇಕು, ಹಳ್ಳಿ ಹಳ್ಳಿಗೂ ಜನಕ್ಕೆ ಮುಟ್ಟಿಸ್ಬೇಕು. ಬರೀ ನಗರ ಹಳ್ಳಿ ಅಲ್ಲ, ಪ್ರತಿಯೊಂದು ಮನೆ ಮನೆಗೂ ಮುಟ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡು ನಾವು ಅಂಥ ಒಂದು ಸಂವಿಧಾನ ಉಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನು ಎಲ್ಲ ಸ್ನೇಹಿತರು ಸೇರಿ ಆಚರಣೆ ಮಾಡ್ತಿರೋದು ನಿಜವಾಗ್ಲೂ ಹೆಮ್ಮೆಯ ವಿಚಾರ. ಅವ್ರು ಕೊಟ್ಟಂಥ, ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವು ಎಂದೂ ಸಹ ಯಾರೂ ಮರೆಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಅವರು ಪಟ್ಟಂಥ ಹಿಂಸೆ, ಅವ್ರು ಪಟ್ಟಂಥ ತೊಂದರೆಗಳು, ಅವ್ರು ಪಟ್ಟಂಥ ವಿಚಾರಗಳನ್ನು ಸಂಪೂರ್ಣವಾಗಿ ಅವರು ನಮ್ಮೆಲ್ಲರಿಗೂ ಸಹ ದಾರಿಯನ್ನು ಎರೆದು ಹೋಗಿದ್ದಾರೆ. ಅವರನ್ನು, ಅಂಬೇಡ್ಕರ್ ಅವರನ್ನು ಸಾಕಷ್ಟು ವಿದ್ವತ್ತನ್ನು ಕಲ್ತಂಥವರಿದ್ದರೂ ಸಹ ದೇಶದಲ್ಲಿ ಅವರನ್ನೇ ಒಂದು ಸಂವಿಧಾನ ರಚನೆ ಮಾಡ್ಬೇಕಂತೇಳಿ ಅವರನ್ನು ಸಂವಿಧಾನ ರಚನೆಗೆ ಅವರನ್ನು ಮುಂದಾಳತ್ವವನ್ನು ಕೊಟ್ಟು ಅವರಿಗೆ ರಚನೆಯನ್ನು ಮಾಡಿದ್ದಾರೆ. ಅವರು ದೀನ ದಲಿತರು, ಕಾರ್ಮಿಕರು ಮತ್ತು ಬಡ ಕೂಲಿ ಕಾರ್ಮಿಕರು ಪ್ರತಿಯೊಬ್ಬರ ಹಿತವನ್ನು ಬಯಸಿ ಮತ್ತು ಹಿಂದುಳಿದವರ ಹಿತವನ್ನು ಬಯಸಿ ಅವರು ಸಂಪೂರ್ಣವಾಗಿ ಅವರ ಒಂದು ರಚನೆಯನ್ನು ಮಾಡಿರ್ತಕ್ಕಂಥ ಸಂವಿಧಾನ ಇವತ್ತು ಅದು ನಶಿಸುವಂಥ ಹಂತದಲ್ಲಿ ಈಗಾಗಲೇ ತಲುಪ್ತಾ ಇದೆ. ಮನೋವಾದಿಗಳು ಆ ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡ್ತೀವಿ, ಸಂವಿಧಾನದಿಂದ ಸಮಸ್ಯೆಗಳಿದೆ ಅಂತಕ್ಕಂಥ ಚಿಂತನೆಯನ್ನು ಸಹ ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ಇನ್ನೂ ಸಂವಿಧಾನ ನಾವು ಭದ್ರತೆಯಾಗಿ ಉಳಿಸ್ಕೊಳ್ಬೇಕಾದ್ರೆ ಇಂಥ ಹೋರಾಟಗಳು ನಾವು ಹೆಚ್ಚು ಹೆಚ್ಚು ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಂವಿಧಾನ ಅಂತ ಹೇಳಿದ್ರೆ ಸಂವಿಧಾನ ಇರೋದೇ ಯಾರು ಸಮಸ್ಯೆಗೆ ಒಳಪಟ್ಟಂಥವ್ರು, ಸಮಸ್ಯೆಯಿಂದ ಏನು ಕಷ್ಟದಲ್ಲಿದ್ದಂಥವ್ರು ಮತ್ತು ಹಿಂದುಳಿದವರು, ದೀನದಲಿತರು, ಇವರಿಗಾಗಿರ್ತಕ್ಕಂಥ ಸಂವಿಧಾನ ಅಲ್ಲ. ಸಮರ್ಪಕವಾಗಿ ಎಲ್ಲರಿಗೂ ಸಹ ಸಮಾನವಾಗಿ ಸಮಾನ ಹಕ್ಕು ಸಿಗಬೇಕಂತೇಳಿ ಬರೆದಿರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನಕ್ಕೆ ಇನ್ನೂ ಅದನ್ನು ನಾವು ಏನಾದರೂ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಕ್ಕಂಥ ಯೋಜನೆಗಳು ಮಾಡ್ಬೋದು. ಆದ್ದರಿಂದ ನಾವೆಲ್ಲರೂ ಸೇರಿ ಸಂವಿಧಾನವನ್ನು ಉಳಿಸ್ತಕ್ಕಂಥ ಕೆಲಸಕ್ಕೆ ಹೆಚ್ಚು ಹೆಚ್ಚು ಸಂಘಟನೆ ಮೂಲಕ ಅದನ್ನು ಉಳಿಸ್ಕೊಳ್ತಾ ಇರಲಿಕ್ಕೆ ನಾವೆಲ್ಲ ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಹೇಳ್ತೇನೆ. ಧನ್ಯವಾದ.
ಇಲ್ಲಿ ಕಾರ್ಮಿಕ ಅಧ್ಯಕ್ಷರು ಕಾರ್ಮಿಕರ ಬಗ್ಗೆನೇ ಮಾತಾಡಿಲ್ಲ,
ಹೇಳಿದ್ ನಾನು ಕಾರ್ಮಿಕರು.
ಅದನ್ನೇ ಜಾಸ್ತಿ ಹೇಳ್ಬೇಕು ಹೇಳಿ.
ಇವತ್ತು ಡಿಸೆಂಬರ್ 6 ಜಗತ್ತಿನ ಅತ್ಯಂತ ಶ್ರೇಷ್ಠರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವನೇ ಬೆರಗು ನಿಲ್ತಕ್ಕಂತಹ ಒಂದು ಹೋರಾಟ, ಶಿಕ್ಷಣ, ಸಂಘಟನೆಯನ್ನು ರೂಪಿಸಿ, ಶಿಕ್ಷಣ ಪಡೆದರೆ, ಹೋರಾಟ ಮಾಡಿದರೆ, ಸಂಘಟನೆಯನ್ನು ಮಾಡಿದರೆ ಎಂತಹ ಕಟು ಪರಿಸ್ಥಿತಿಯನ್ನು ಕೂಡ ಎದುರಿಸಿ ನಿಲ್ಬೋದು ಅಂಥೇಳಿ ವಿಶ್ವಕ್ಕೆ ಸಾರಿ ಕೊಟ್ಟವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರ ಪರಿನಿರ್ವಾಣದ ದಿವಸ ಅತ್ಯಂತ ದುಃಖದ ದಿನ. ಅವರನ್ನು ಸ್ಮರಿಸಬೇಕು. ಅವರು ನೀಡಿದಂಥ ಸಂವಿಧಾನವನ್ನು, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಸರ್ವ ಸ್ಪರ್ಶಿ, ಸರ್ವವ್ಯಾಪಿ, ಎಲ್ಲ ಜನಾಂಗದವರಿಗೆ, ವಿಶೇಷವಾಗಿ ತುಳಿತಕ್ಕೊಳಗಾದವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ದುಡಿಯೋ ವರ್ಗದವರಿಗೆ, ರೈತರಿಗೆ, ಎಲ್ಲ ಜನಾಂಗಕ್ಕೂ ಒಂದು ನ್ಯಾಯಯುತವಾದ ಸಮಾನತೆಯನ್ನು ಸಾರಿದವರು, ಸಾರಿ ಇಡೀ ವಿಶ್ವಕ್ಕೆ ಮಾದರಿಯಾಗುವಂಥ ಒಂದು ಸಂವಿಧಾನವನ್ನು ನೀಡಿದಂಥವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರ ಸಂವಿಧಾನವನ್ನು ಏನು ಆಶೋತ್ತರಗಳಿದೆ, ಅವರ ಧ್ಯೇಯಗಳಿದೆ, ಅವರ ತತ್ವಗಳೇನಿದೆ, ಅವೆಲ್ಲ ಚಾಚು ತಪ್ಪದೆ ನಾವು ಅನುಸರಿಸುವಂತಹ ವಿಧಾನವನ್ನು ಅಳವಡಿಸ್ಕೊಳ್ಬೇಕು. ಮತ್ತು ಜಗತ್ತಿನ ಜನರಿಗೆ, ನಮ್ಮ ರಾಜ್ಯದ ಜನರಿಗೆ, ನಾಡಿನ ಜನರಿಗೆ, ದೇಶದ ಜನರಿಗೆ ಸಾರಿ ಸಾರಿ ಹೇಳಬೇಕು. ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಹೋರಾಟವನ್ನು ಮಾಡಬೇಕು ಅಂಥೇಳಿ ಅವರನ್ನು ನೆನಪಿಸ್ತಾ ಇನ್ನೂ ಹೆಚ್ಚಿನದಾಗಿ ಅವರ ಕಾರ್ಯಕ್ರಮಗಳನ್ನು ಪಾಲ್ಗೊಂಡು ಅವರ ಒಂದು ತತ್ವಗಳನ್ನು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಅವರಿಗೆ ದಿನನಿತ್ಯ ಸ್ಮರಿಸುವಂಥ ಕಾರ್ಯಕ್ರಮವನ್ನು ಮಾಡೋಣ ಅಂಥೇಳಿ ಅವಕಾಶ ಕೊಟ್ಟಿದ್ದು ವಂದಿಸಿ ನನ್ನ ಮಾತನ್ನು.
ಪ್ರಾಯಶಃ ಅಂಬೇಡ್ಕರ್ ಅವರು ಸಾಯಬೇಕಾದ ವಯಸ್ಸಿನಲ್ಲಿ ಸತ್ತಿಲ್ಲ ಅವರು. ಆ್ಯಕ್ಚುಲಿ ಅವರಿಗೆ ಈ ಸಮಾಜ ಕೊಟ್ಟಂಥ ಹಿಂಸೆ, ಈ ಸಮಾಜ ಮಾಡಿದಂಥ ಅವಮಾನ ಮತ್ತು ಭಾರತದ ಸಂವಿಧಾನ ರಚನೆ ಮಾಡಲಿಕ್ಕಾಗಿಯೇ ಅವರು ಸತತವಾಗಿ ರಾತ್ರಿ ಹಗಲು ಕಷ್ಟಪಟ್ಟು ಮಾಡಿದಕ್ಕೆ ಅವರ ದೇಹ ಸರಿಯಾಗಿ ಪರ್ಮಿಟ್ ಮಾಡದೆ ಕಾಯಿಲೆಗಳಿಂದ ಬಳಲಿ ಅವರು ತಮ್ಮ ಕೊನೆ ಉಸಿರನ್ನು ಎಳಿತಾರೆ. ಯಾಕಂತಂದರೆ ಅಂಬೇಡ್ಕರ್ ಅವರ ವಿಚಾರ ಯಾವ ಮಟ್ಟಕ್ಕೆ ಇತ್ತು ಅಂತಂದರೆ, ಅವರು ರಾಜಕೀಯ ಸ್ವಾತಂತ್ರ್ಯ ಬಂದಷ್ಟು ತಕ್ಷಣವೇ ಸಾಮಾಜಿಕ ಸ್ವಾತಂತ್ರ್ಯ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಬರಲ್ಲ ಅನ್ನೋದನ್ನು ಬಹಳ ಬಲವಾಗಿ ನಂಬಿದ್ರು ಅವರು. ಆ ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ ನಿರಂತರವಾಗಿ ಅವರು ಹೋರಾಡ್ಕೊಂಡು ಬಂದವರು. ಆದರೆ ಎಂಥ ಒಂದು ನಿಮಗೆ ಒಂದು ಇತಿಹಾಸವನ್ನು ಹೇಳಬೇಕು. ಇವತ್ತು ಡಿಸೆಂಬರ್ 6 ಮನುವಾದಿಗಳು ಎಂಥ ಹುಷಾರಿ ಅಂದರೆ, ಮನುವಾದಿಗಳಿಗೆ ಅಂಬೇಡ್ಕರ್ ಯಾವ ಥರ ಒಂದು ದೊಡ್ಡ ಬಂಡೆ ಆಗಿದ್ರು ಅಂದರೆ, ಜಿನಿವಾದಲ್ಲಿ ಸಭೆ ಮಾಡಿ ಜಗತ್ತಿನ ಎಲ್ಲ ಮನುವಾದಿಗಳು ಸಭೆ ಮಾಡಿ ಡಿಸೆಂಬರ್ 6ರಂದು ಭಾರತದ ಒಂದು ನೆನಪಿನ ಸ್ಮಾರಕವಾದಂಥ ಬಾಬ್ರಿ ಮಸೀದಿಯನ್ನು ಇದೇ ದಿನವನ್ನು ನಿಗದಿ ಮಾಡಿ ಒಡೆದಾಕ್ತಾರೆ. ಕಾರಣ ಏನಪ್ಪ ಅಂದರೆ, ಭಾರತದ ಜಾತ್ಯತೀತ ಮೌಲ್ಯವನ್ನು ಸಾರುವಂಥ ಸಂವಿಧಾನ ಇದೆ. ಆ ಸಂವಿಧಾನವನ್ನು ನಾವು ಸೂಕ್ಷ್ಮವಾಗಿ ಇದನ್ನು ಒಡೆಯೋದ್ರ ಮೂಲಕ ಆ ಜಾತ್ಯತೀತ ಅನ್ನೋದನ್ನು ಒಡೆದು ಹಾಕಬೇಕು ಅನ್ನೋ ಕಾರಣಕ್ಕ ಉದ್ದೇಶದಿಂದ ಈ ಕೆಲಸನ ಮಾಡ್ತಾರೆ. ಹಾಗಾಗಿ ಈ ವರ್ತಮಾನ ಇದೆಯಲ್ಲ, ಸಂವಿಧಾನವನ್ನು ಒಳಗೊಳಗೆ ಕತ್ತರಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಇವತ್ತು, ಮೋದಿ ನೇತೃತ್ವದ ಸರ್ಕಾರ ಇವತ್ತು ಮಾಡ್ತಾ ಇದೆ. ಮೊನ್ನೆ ಅಷ್ಟೇ ಒಬ್ಬ ಸ್ವಾಮೀಜಿ, ಪೇಜಾವರ ಸ್ವಾಮೀಜಿ ಹೇಳಿದ್ದಾನೆ, ಏನಪ್ಪ ಅಂತಂದರೆ ನಮಗೆ ಗೌರವ ಕೊಡುವಂಥ ಸಂವಿಧಾನ ಬೇಕು ಅಂತ ಕಂಡು ಹೇಳಿ. ಅದಕ್ಕೆ ಮತ್ತೊಬ್ಬರು ಸ್ವಾಮೀಜಿಯವರು ಹೇಳಿದ್ದಾರೆ, ನೀವು ಈ ನೆಲದವರಲ್ಲ, ನೀವು ದನವನ್ನು ಎಮ್ಮೆಯನ್ನು ಮೇಯಿಸ್ಕೋತಾ ನೀವು ಬಂದು ಅಲ್ಲಿಂದ ಬಂದವರು, ನೀವು ಆರ್ಯರು, ನೀವು ನಿಮ್ಮ ಜಾಗಕ್ಕೆ ನೀವು ಹೋಗ್ರಿ, ನಿಮಗೆ ನಮ್ಮ ಸಂವಿಧಾನ ಗೌರವ ಇದ್ರೆ ಮಾತ್ರ ಇಲ್ಲಿ ಉಳಿರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಈ ವೇದಿಕೆ ಮೂಲಕ ಇದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ. ಯಾಕಂತಂದರೆ ಭಾರತದ ಸಂವಿಧಾನ ಅನ್ನೋದು ಇಲ್ಲ ಅಂತಂದಿದ್ರೆ ನಮ್ಮ ಸ್ಥಿತಿ ಯಾವ ರೀತಿ ಇರ್ತಿತ್ತು ಅನ್ನೋದು ಯೋಚನೆ ಮಾಡಿ. ಯಾಕಂದರೆ ಭಾರತ ಸಂವಿಧಾನ ಅನ್ನೋದು ಒಂದು ಇಲ್ಲ ಆಗಿದ್ರೆ, ಮಹಿಳೆಯರಿಗಾಗಿ ಒಂದು ರಿಸರ್ವೇಷನ್ ಕೊಡದಿದ್ರೆ ನಮ್ಮ ಹಿಂದುಳಿದ ವರ್ಗದ ಜಾತಿಯ ಲಲಿತಮ್ಮ ಇವತ್ತು ನಗರಸಭೆಯ ಅಧ್ಯಕ್ಷರಾಗ್ತಿದ್ರಾ? ಅವರ ಅಧ್ಯಕ್ಷತೆಯಲ್ಲಿ ಇದೊಂದು ಪ್ರತಿಮೆಯಲ್ಲಿ ಸ್ಥಾಪನೆ ಆಗ್ತಿತ್ತಾ? ಹಾಗಾಗಿ ಇದು ಭಾರತದಲ್ಲಿ ಅಲ್ಲ, ಇಡೀ ಜಗತ್ತಿನಾದ್ಯಂತ ಭಾರತದ ಸಂವಿಧಾನದ ಯುಗ ಇದು. ಇನ್ನು ಮುಂದೆ ಭಾರತ ಸಂವಿಧಾನದ ಯುಗ. ಈ ಯುಗವನ್ನು ನಾವು ಮುಂದಕ್ಕೆ ಒಯ್ಯುವಂಥ ಕೆಲಸವನ್ನು ಮಾಡಬೇಕು. ಮತ್ತೆ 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 ಶಿವಣ್ಣವರು ಹೇಳಿದಾಗೆ ಪ್ರಜಾತಂತ್ರದ ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಈ ಸಂವಿಧಾನವನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಕೆಲಸ ಅನ್ನೋ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ತೆ.